ಹಾಸಿಗೆ ಮತ್ತು ತೊಯ್ಲತ್ತವೆ. ಇಲ್ಲೆಲ್ಲ ಹರಕಿದ್ರು ಪರಿಸ್ಥಿತಿ ಎಲ್ಲ.
ಅದರಿ.
ಇಲ್ಲಿ ಬರ್ರಿ, ಅಧ್ಯಕ್ಷ ಮಾತಾಡಿಸ್ತಾ ಬರ್ರಿ ನೀವು.
ಹಾಂ, ಬೆಳೆದಾಡ ಸಾಬ್ರಿಗೆ ನಮಸ್ಕಾರ. ನಾವು ಮನೆ ಬಿದ್ದೋಗ್ಯಾವ, ಒಂದು ಮನೆಯಾರ ಮಾಡ್ಕೊಡ್ರಿ. ಈಗ ಪೂರ ನೀರು ಪೀರ್ ಹೋಗ್ಯಾವ, ಏನಾರ ಮಾಡ್ತೀವಿ, ನಿಮ್ಗೆ ಕಾಲು ಬೀಳ್ತೇವೆ. ಒಂದು ಮನೆ ಸ್ಯಾಂಕ್ಷನ್ ಮಾಡಾಕ್ರ. ಥೋಡೆ ಇದ್ದಿಂದ ಎಲ್ಲ ತೊಯ್ದು ಹೋಗ್ಯದ, ಅಡ್ಗೆ ಪಿಡ್ಗೆ ಮಾಡ್ಕೊಳಕ್ಕೆ ಏನಿಲ್ಲ, ಎಲ್ಲ ಮುಷ್ಕಿಲ್ ಬಂದದ. ಥೋಡೆ ನಿಮ್ದು ಇಲ್ಲಿ ಏನೋ ಸಹಾಯ ಮಾಡಿ. ಪೂರ ನಿಕಟ್ ಮೂರು ದಿನ ಆಯ್ತು ಹಾಗೆ ಉಪವಾಸ ಕುಂತಿದ್ದೆ ನಾವು.
ಹಾಂ
ಬರ್ದಾಬಾದು ಪಂಚಾಯತ್ ಚಟ್ನಳ್ಳಿ ಬರ್ತದೆ ರೀ ಸರ್.
ಹಾಂ ನಿಮ್ಮ ಹೆಸರಿಂದ?
ಕಲ್ಲಪ್ಪ ಗುನಾಳಿ.
ಕಲ್ಲಪ್ಪ ಗೊಂದಳಿ.
ಮನೆಗೆಲ್ಲ ಜೀತಿ ಅದದ್ರಿ, ಬುಗ್ಗಿ ಹೊಂಟಾವ ಮನೆಗ ಎಲ್ಲ ತೋಲ್ ನಮ್ಮ ಪರಿಸ್ಥಿತಿ ಖರಾಬ್ ಆಗ್ಯದ ನೋಡ್ರಿ. ಮತ್ತು ಏನು ಸಹಾಯ ಮಾಡ್ತೀರಿ ಬೆಲ್ದಾಳ ಸಾಬರು? ಏನಾರ ಸಹಾಯ ಮಾಡ್ರಿ. ನಮ್ಮೊಂದು ಮನೆ ಪಿನಿ, ನಮ್ಗೆ ಯಾವ ದಿಕ್ಕಿಲ್ಲ, ದಿವಾಳಿಲ್ಲ. ಮಕ್ಳಂದ್ರೆ ಮಕ್ಕಳ್ಯಾರ, ನಾವು ಇಬ್ಬರು ಹಿರುಗಳಿದ್ದೆವು. ಈಗ ಎರಡು ದಿನ ಖಡಿ ಖಡಿ ಕೂಲದ್ದೇವು ನೋಡ್ರಿ ನೀರಾಗ. ಎಲ್ಲ ಅನ್ಗಸ್ ತೊಯ್ದು ಹೋಗ್ಯದ, ಏನಿಲ್ಲ, ಕಟ್ಟಿಗೆ ತೊಯ್ದು ಹೋಗ್ಯಾವ. ಮಾಡಿ ಉಳ್ಳಕ್ಕೆ ಏನು ಬಿಲ್ ನೋಡ್ರಿ. ಶೆತ್ಕೆ ತಸನ ಹೊಟ್ಟೆಗೆ ಬರೋದು.
ಮನೆ ಭೀ ಬಿದ್ದೋಗ್ಯದ.
ಹಾಂ, ಮನೆ ಎಲ್ಲ ಒಂದು ಕಡೆ ಮನೆ ಬಿದ್ಕೊತ ಹೊಂಟದ ನೋಡ್ರಿ. ಇದಕ್ಕೆ ನಮ್ಗೆ ಏನಾರು ಸಹಾಯ ಮಾಡ್ರಿ, ಒಂದು ಮನೆ ಪಿಣಿ ಮಾಡಪ್ಲೆ ಏನಾರ ಸಹಾಯ ಸಹಾಯ ಮಾಡ್ರಿ ಬೆಲ್ದಾಳ ಸಾಬ್ರೆ. ಪಿ ಡಿ ಆಗಲಿ, ಮೆಂಬರ್ ಆಗಲಿ, ನಾಲಿ ಎಲ್ಲ ಸಾಫ್ ಮಾಡೋದು ಕಣಿದು, ಸರಿಯಾಗಿ ಮಾಡೋದು ಕಣಿದು, ಮನೆ ಎಲ್ಲ ನೀರು ತುಂಬಿ ಒಟ್ಟು ನಮ್ಮ ಮನೆಗೆಲ್ಲ ಠೇರಿ ಹೊಡೆದು ನಮಗೆ ಇಟ್ಟು ಪರಿಸ್ಥಿತಿ ಖರಾಬ್ ಬಂದದ ನೋಡ್ರಿ. ಹಾಂ,
ಹಾಂ, ಹೇಳಿರಿ ಮೆಂಬರ್ ಅವ್ರಿಗೆ.
ಎಲ್ಲ ಹೇಳಿದೇವ್ರಿ. ಎಲ್ಲರೂ ಮನೆ ಮನೆ ತಿರುಗಿ ಬಂದೇವು ಮುಂಜಾನೆ.
ಹಾಂ
ಈ ಬರ್ತಾ ಈ ಬರ್ತಾನೆ ಟೈಮ್ ಇಷ್ಟು ಆಗ್ಲಕ್ಕ ಇನ್ನೂ ಬರ್ಲತ್ತ ಇರಲ್ಲ ನಾವು.
ಹಾಂ ಅಧ್ಯಕ್ಷರು ಬಂದು ಅಧ್ಯಕ್ಷರಿಗೆ ಹೇಳಿರಿ.
ಎಲ್ಲರ ಮನೆ ತಿರುಗಿದೆ ನೋಡ್ರಿ ಹೋಗಿ ಮನೆ. ಹಾಂ, ಎಲ್ಲರಿಗೂ ಹೇಳಿದೇವ್ರಿ.
ಹಾಂ
ಹೇಳಿದ್ರು ಈಗ ಬರ್ತಾ ಈಗ ಬರ್ತಾ, ಇನ್ನೂ ಹೇಳ್ ಇನ್ನೂ ಪತ್ತೆ ಇಲ್ಲ ಅವರು.
ಹಾಂ
ಹಾಂ, ಹೇಳ್ಬೇಕಾರೆ ಅದೇ ಮಾಡಿದೇವ್ರಿ, ಓಡಾಡತ್ತಿದ್ದೆವು.
ಒಳಗೆಲ್ಲ ಭಾಳ ತುಂಬೇನ್ರಿ ನೀರು?
ಹಂಗೆ ಪೂರ ಟಂಕಿಗಿದ್ದು ರೀ.
ಹಾಂ.
ಹಾಂ, ಟಂಕಿಗಿದ್ದು ಒಟ್ಟು ಬಾಯಿ ನೀರು ಹಂಗೆ ದಡ ಬರಲ್ಲ, ಹಂಗೆ ದಡಗರ್ಲತ್ತಾವ್ರಿ.
ಅಂದ್ರೆ ಹಿಂದಿನ ನಾಲಿ ಸಾಫ್ ಮಾಡ್ಲ ಕಡೆಯಿಂದ ಹೆಂಗಾಗ್ಯದಂತ ರೀ?
ಹಾಂ, ಹಂಗಾಗ್ಲತ್ತದ ರೀ. ಎತ್ತಿ ನೀರು ಇಲ್ಲಿಗೆ ಚೇಪ್ ಆಗದ ನೋಡ್ರಿ, ನಮ್ಮ ಮನೆಗೆ ಚೇಪ್ ಆಗ್ಯದ ಎತ್ತಿ ನೀರು ಭೀ.
ಎಲ್ಲ ಊರ ಕಡೆಯಿಂದೆಲ್ಲ ಇಲ್ಲಿಂದ ಬರ್ತಾವೆ ರೀ?
ಮ ಮ್ಯಾಲಿಂದ ಎಲ್ಲ ಕಡೆ ಇತ್ತಿಂದ ಇತ್ತ ಇತ್ತೆ ಹೊಂಟಾವ್ರಿ. ಆ ಕಡೆ ಹೋಗ್ಲಕ್ಕ ಹಾದಿನಿಲ್ಲ ಅವಾಗ, ಯಾಕ ಕಡೆ ಭೀ ಇತ್ತೆ ಹೊಂಟಾವ್ರಿ.
ಹಾಂ, ಅಂದರೆ ನಾಲಿ ಮುಚ್ಚಾರೇನು ರೀ?
ಹಾಂ, ನಾಲಿ ಮುಚ್ಚದ ಅದು. ಮತ್ತೆ ಈಗ ಮುಂಜಾನೆ ನಾವು ಒಡ್ದು ಹಾಕಿದೇವ್ರಿ, ಹುಸಿ ತೊಗೊಂಡು ಒಡ್ಲಕ್ಕೆ ಹಚ್ಚಿದೇವ್ರಿ.
ಅಚ್ಚಾ ಅಚ್ಚಾ.
ಹಾಂ,
ಹಾಂ, ಈಗ ಏನು ಮಾಡ್ಬೇಕಂತ್ರಿ ಈಗ?
ಈಗ ಏನು ಮಾಡೋದು ನೋಡ್ರಿ, ಈಗ ಏನು ಮಾಡ್ತಾರೆ ಬೆಲ್ದಾಳ ಸಾಬ್ರು ಬಂದು ನಮ್ಗೆ ಏನಾರ ನಮ್ಮ ಮನೆ ಗಿನಿ ಏನಾರ ಸಹಾಯ ಮಾಡಿದ್ರೆ ತೋಲ್ ಇದು ಅದ.
ಹಾಂ,
ಇದು ನಾವು ಮಳೆಗೆ ಹಿಂಗೆ ಗಾಡಿ ಬಿದ್ದು ಸತ್ತು ಹೋಗ್ಬೇಕಾಯ್ತು.
ಆಯ್ತು
ಹಾಂ, ಈಗ ಮೂರು ದಿನ ಹೊಟ್ಟೆಗೆ ಅನ್ನ ಇಲ್ಲ ಏನಿಲ್ಲ, ಈಟ ಹಿಂಗೆ ಕುಂತೇವು ಮಳೆ ಕಡಿ ಕಡಿ ಎದ್ದು ಕೂಡ್ಲತ್ತಿದ್ದೇವು.
ಆಯ್ತು
ಒಂದು ಹೊಚ್ಕೊಳಕ್ಕೆಲ್ಲ ಹಾಸ್ಕೊಳಕ್ಕೆ ಎಲ್ಲ ತೊಯ್ದು ಮುದ್ದೆಗೆ ಎಲ್ಲ ಎಲ್ಲಿ ಸಿಕ್ಕಲ್ಲಿ ಭೇಟಿಕ್ಕಿದೆವು ಅಲ್ಲಿ ಮತ್ತೆ ಬೀಡದಲ್ಲೇ ತೊಯ್ಲತ್ತವ. ಅಂಗಡಿಗೆ ಓಡಾಡ್ಲ ಬರ್ ಹೊಂಟದ, ಒಂದು ಪಡ್ಸಲಾಗ ಏನು ಅಡುಗೆ ಮಾಡ್ಕೊಂತಿಲ್ಲ ಬರ್ಲುಂಟವ.
ಆಯ್ತು.
ಕರೆಕ್ಟಾಗಿ ಮಾಡಿಲ್ಲ. ಅದಕ್ಕೆ ನೀರು ಹೋಗ್ಲಾಕ ಪೂಲ್ ಹಾಕಂತ ಹೇಳಿದೆವು. ಹೋದ ವರ್ಷ ನಾಲಿ ಮಾಡ್ಯಾರ, ಈ ವರ್ಷ ಹೋದ ವರ್ಷ ಹೇಳಿದೆವು. ಮನೆ ತುಂಬ ಎಲ್ಲ ಹದಿನೈದು ಮನೆಗಳದ ಪೂರಾ ನೀರು ನಡ್ದಾವ ಆಗೋತಿ ಬಿ ಹೇಳಿದೆವು. ಹೇಳಿದ್ರೆ ಅದು ನಾಲಿ ಒಟ್ಟ ಮಾಡಿಲ್ಲ. ಮತ್ತು ಒಂದೇ ಮಾತು ಸೆಕೆಂಡ್ ಎಲ್ಲ ಕಡೆ ಲೈಟ್ ಹಾಕ್ತಾರ, ಈ ಗಲ್ಲಿಗೆ ಒಟ್ಟ ಲೈಟ್ ಬರಲು, ಮೂರ್ ನಾಲ್ಕು ಕಂಬಕ್ಕೆ ಒಟ್ಟ ಲೈಟ್ ಬರಲು. ಮತ್ತು ಅಲ್ಲಿ ಆ ತಲ್ ಆ ಆ ಕಡೆ ಬಿ ಹಾಕಂತ ಹೇಳಿದೆವು ಪೂಲ್, ಆ ಕಡೆ ಬಿ ಹಾಕಿಲ್ಲ. ಮತ್ತು ನೀರಿಂದು ಅರ್ಧ ಗಲ್ಯಾಗ ಇರೋದ, ಅರ್ಧ ಗಲ್ಯಾಗ ಒಟ್ಟ ಟೋಟಲ್ ನೀರು ಬರಲು ನೋಡುದು.
ಹಾ, ನೀರೇ ಬರಲ್ಲ.
ಇವ್ರ ಗಲ್ಯಾಗ ಆಗ ಆಚೆ ಗಲ್ಯಾಗ ನೀರು ಬರಲು. ನೀರಿನ ಕಡೆ ಕೇಳಕ್ ಹೋದ್ರೆ ನಿಮ್ಮ ಮನೆ ಮುಂದೆ ಬೋರ್ ಹೊಡಿಲಿ ಅಂತ ಕೇಳ್ತಾರ.
ನೀವು ಮನೆ ನೀರು ಹೊಡಿಯಮೆ ಅಂತಂತಾರೆ.
ಮತ್ತ ಅದ್ರ ಕಡೆಯಿಂದ ಉದ್ದೇಶಕ್ಕಾಗಿ ಇದು ಪೂರಾ ನಾಲಿ ಒಬ್ಬ ಕೆಳಕ್ಕೆ ನಾವು ಕರ್ಸಿದೆವು. ಮೆಂಬರ್ ಬಿ ಬಂದಿಲ್ಲ. ಮೆಂಬರ್ ಬಂದ್ ಕೇಸಿ ಹೋಲ್ ಬಿಡು ಅಂತಾರ. ಯಾವ್ದು ಪಂಚಾಯತಿಂದ ಗಾಡಿ ಬರಲ್ಲ ಸರ್, ಖಾಲಿ ಮಾಡ ಇದು ಕಚರ ಒಯ್ಲಾಕ.
ಹಾಂ,
ಒಂದೇ ಮಾತು ನಾಲಿ ಮೂರ್ ವರ್ಷಕ್ಕ ಒಂದ್ಸಲ ಖಾಲಿ ಮಾಡ್ರಿ. ಈ ವರ್ಷ ಒಂದ್ಸಲ ಈ ಮನ್ ಮೂರ್ ವರ್ಷ ಬಾದ ಮನ್ ಖಾಲಿ ಮಾಡ್ಯಾರ.
ಎಷ್ಟು ವರ್ಷ ಎಷ್ಟು ವರ್ಷಕ್ಕೊಮ್ಮೆ ನಾಲಿ ಸಾಫ್?
ನಮ್ಮ ಮನೆ ಬಲ್ಲಿ ಕಟ್ಟಿದ್ದು ಮೂರ್ ವರ್ಷ ಆಯ್ತು ನಾಲಿ ಕಟ್ಟಿ ಮನ್ ಖಾಲಿ ಮಾಡ್ಯಾರ.
ಹಾಂ
ಅದಾಗಿದ್ಮೇಲೆ ಮತ್ತೆ ಈ ನಮ್ಮನ್ನ ಜಾಮ್ ಆಗ್ಯದ ಸರ್.
ಹಾಂ
ಮತ್ ಜೆ ಜಾಮ್ ನೀರ್ ಅರ್ಧ ಗಲ್ಲಿಗೆ ಹೊಂಟಾವ, ಅರ್ಧ ಗಲ್ಲಿಗೆ ಹೊಂಟಿಲ್ಲ.
ಹಾಂ, ಪಿ ಡಿ ಒ ಹೇಳಿರಿ ಮತ್ತೆ?
ಪೀಡ್ಯಾಗ ಹೇಳಿಲ್ಲ ಸರ್. ಅದು ಪೈಲೆ ಪೀಡೆ ಇದ್ರು ಒಬ್ರು ಹೊಂಟ ಹೇಳಿದೇವ್ರಿ, ಹ್ಞೂ ಅಂದಾರ್ರಿ.
ಹಾಂ
ಮತ್ತ್ ಈಗ ಅವ್ರ ಬಾದ್ ಮತ್ತೆ ಈಗ ನಮ್ಮ ಊರ್ದವ್ರು ಪೀಡೆ ಸಾಬ್ರು ಬಂದಾರ್ರಿ.
ಹಾಂ ರೀ.
ಅವ್ರ ಇನ್ನ ಬಂದು ಒಂದು ಹತ್ತು ಹದಿನೈದು ದಿನ ಐತ್ರಿ ಅಷ್ಟೇ.
ಹಾಂ
ಅವ್ರಿಗೆ ಇನ್ನ ಹೇಳಿಲ್ಲ, ಹೇಳ್ಬೇಕಲ್ಲ ದೇವು.
ಹಾಂ,
ಈಗ ಹೇಳ್ತೇವ್ರಿ ಸರ್ ಇನ್ನೊಂದು ಗಂಟೆ ನಿಂತು.
ಅಚ್ಚಾ. ಈಗ ಅವ್ರಿಗೆ ಏನು ಮಾಡ್ಬೇಕಂತ್ರಿ ಮನೆ ಬಿದ್ದವ್ರಿಗೆ?
ಮನೆ ಬಿದ್ದವ್ರಿಗೆ ಅವ್ರಿಗೆ ಏನಾರು ಪರಿಹಾರ ಮಾಡ್ಬೇಕು ಸರ್.
ಹಾಂ
ಎರಡು ದಿನ ಆಯ್ತು ಸರ್, ಮನ್ಯಾಗ ನೀರು ನಿಂತಾವ, ಎಲ್ಲ ರೇಷನ್ ಪಾನಿ ಎಲ್ಲ ಹೋಗ್ಯದ ಸರ್, ತೊಯ್ದು ಹೋಗ್ಯದ. ಅವ್ರು ಬೆಲ್ದಾಳೆ ಸಾವಿರ ಬಲಿಗೆ ಹೋಗ್ತಾರೋ ಪಿ ಡಿ ಸಾವಿರ ಬಲಿಗೆ ಹೋಗಿ ಕೇಸಿ ಎಲ್ಲ ಮಾಡಿ ಅವ್ರಿಗೆ ಏನಾರ ಇದು ಮಾಡ್ಬೇಕು ಸರ್, ಪರಿಹಾರ ಕೊಡ್ಬೇಕು ಸರ್. ಸರ್ ನನ್ನ ಹೆಸರು ಅನುರಾಜ್ ಅಂತದ ರೀ
ಅನುರಾಧ. ತಾವು ಯಾವ ನಿಮ್ಮದು?
ಸರ್, ಬರಿದಾಬಾದ್ ರೀ. ಮೂರು ದಿವಸದಿಂದ ಹಿಡಿದು ಹೇಳತ್ತೇವೆ ಇಲ್ಲಿ ನೀರು ನಿಂದ್ರಲತ್ತಾವ ಅಂತೇಳಿ. ಪೂರಾ ಪಂಚಾಯತ್ದಾಗೆಲ್ಲ ಹೇಳಿದೆವು, ಯಾರು ಬರ್ಲಕ್ಕಿಲ್ಲ. ಬೆಳಗ್ಗೆ ಆದ್ರೂ ಭೀ ಓಡಾಡಿ ಬಂದಾರ ಅವ್ರು ಪಾಪ. ಅಕ್ಕಿ ಹಪ್ಲೆ ತಿರ್ಗಾಡಿ ಬಂದ್ರು ಓಡಾಡಿದ್ರು ಭೀ ಯಾರು ಬರ್ಲಕ್ಕಿಲ್ಲ.
ಹಾಂ,
ಮತ್ತು ಬೆಳಗ್ಗೆ ಫೋನ್ ಹಚ್ಚಿ ಹೇಳಿದೆವು, ನಾಲ್ಕೈದು ಸಲ ಫೋನ್ ಹಚ್ಚಿ ಹೇಳ್ಯಾರ ಪಾಪ. ಒಳಗೆ ನಾವೇ ಬಂದೀವಿ, ಊರ್ದಾರ ಇದ್ದೆವು ನೋಡಿ ನಿಮಗೆ ಮತ್ತು ಮೀಡಿಯಾದವ್ರು ಕರೆಸಿದೆವು. ಮೇಲಿನಾಗ ಒಬ್ರು ಬರ್ಲಕ್ಕಿಲ್ಲ.
ಯಾರಿಗೆ ಹೇಳಿರಿ?
ಇಲ್ಲಿ ಪಂಚಾಯತ್ದಾಗ ನಮ್ಮ ಅಧ್ಯಕ್ಷರಿಗೆ ಮತ್ತು ಮೆಂಬರ್ ಎಲ್ಲರಿಗೂ ಹೇಳಿದೆವು ಅಂತೇಳಿ ಯಾರೂ ಬರ್ತಾ ಇಲ್ಲ. ಈಗ ಆದ್ರೆ ಹ್ಯಾಕೆ ಪಾಪ ಅವ್ರದ್ದು ಅಂತೇಳಿ ಪರಿಸ್ಥಿತಿ ನೋಡಿ ಮತ್ತೆ ನಿಮಗೆ ಕರೆಸೇವು.
ಹಾಂ, ಅಚ್ಚಾ.
ಅವ್ ನೀರು ಬಂದ್ರೆ ಭಾಳ ಇದ್ದೀವಿ ಸರ್ ಇನ್ನು ಬೆಳಗ್ಗೆನ.
ಹಾಂ,
ಈಗ ಕಡಿಮೆ ಆಗ್ಯಾವ ಇನ್ನು. ಮತ್ತೆಲ್ಲ ಆಚೆ ಗಾಡಿ ಎಲ್ಲ ಬಿದ್ದೋಗ್ಯಾವ.
ಹಾಂ
ಒಳಗಿಂದ ಅಕ್ಕಿ ಗಿಕ್ಕಿ ಅನ್ಕಂಜ್ ಏನದಲ್ಲ ಪೂರ ಅಷ್ಟು ಹೋಗ್ಯದ ಅಂತೇಳಿ.
ಹಾಂ
ಮ್ಯಾಲಿಂದಾಗಿ ಇವ್ರಿಗೆ ಊಟ ಮಾಡ್ಕೊಳಕ ಮೂರು ದಿವ್ಸ ಏನದ ಹೆಂಗೆ ಇರ್ತಾರ? ಬೆಳ್ದಳ ಸರಿಗೆ ಏನಾರ ಸ್ವಲ್ಪ ತಿಳಿಸ್ಬೇಕು. ಊರ್ದವ್ರು ಇದ್ದೇವು ನಾವು, ಊರ್ದವ್ರು ಮಾಡಿದ್ರೆ ಮತ್ತೆ ಮಾಡ್ತಾರೆ ಹೇಳ್ರಿ.
ಹಾಂ
ನಾ ಒಂದು ಒಂದು ಚಾರಿ ಅಕ್ಕಿದು ಒಂದು ಚಾರಿ ಅವ್ರಿಗೆ ಬರ್ಲಕ್ಕೆ ಒಂದು ಹತ್ತು ಕಿಲೋ ಅಕ್ಕಿ ಬರ್ತಾವ ಅಂತೇಳಿ. ಅವು ಎರಡು ಮಕ್ಕಳು ಎರಡು ಕುಡ್ಕೆಗಳು ಎಲ್ಲೆಲ್ಲಿ ಬೀಳತ್ತೋ ಎಲ್ಲೆಲ್ಲೋ ಗೊತ್ತಿಲ್ಲ ಅದು.
ಹಾಂ
ಅಂದ್ರೆ ಮ್ಯಾಲಿಂದಾಗ ಅವ್ರಿಗೆ ಒಂದು ಅಕ್ಕಿದ ಅನ್ಗಂಜಿಂದರ ಇಷ್ಟು ಇದು ಮಾಡ್ಕೊಡ್ಬೇಕಲ್ಲ. ಮನೆ ಎಲ್ಲ ಬಿದ್ದೋಗಿಂದದ. ಈಗ ಊರ್ದವ್ರಿಗೆ ಕರೆಸ್ರು ಯಾರು ಭೀ ಬರ್ಲಕ್ಕಿಲ್ಲ, ಒಬ್ಬರು ಭೀ ಬರ್ಲ ಹೊಂಟಾವ್.
ಹಾಂ ಹಾಂ
ಈಗ ಅವ್ರಿಗೆ ಏನು ಮಾಡ್ಬೇಕೀಗ? ಅವರಿಗೆ ಈಗ ಮೆಂಬರ್ಗಳವ, ನಾಲ್ಕು ಮೆಂಬರ್ ಅವ, ಮುಂಜಾಡ್ದು ಓಡಾಡತ್ತಾರ, ಬರ್ತಾನೆ ಇಲ್ಲ ಒಬ್ಬರು. ಆಚೆಕ್ ಒಂದು ನಾಲಿ ಒಂದು ಪ್ರಾಬ್ಲಮ್ ಅದ, ನಾಲಿ ಕಣಿದಾರೆ ಇಷ್ಟು ಇದಾಗ್ಯದ.
ಅಂದರೆ ಇದು ನಾಳೆ ಕ್ಲೀನ್ ಮಾಡೋ ಕಡೆಯಿಂದ ಆಗ್ಯದಂತ್ರಿ ಇದು?
ಹಾಂ, ನಾಲಿ ಕಣಿದಾಗ ಸರ್ ಅದು. ಮೇನ ನಾಲಿ ಮಾಡಿದ್ರೆ ಇದ್ರೊಳಗೆ ನೀರೇನಿರಲ್ಲ.
ಹಾಂ, ಅಚ್ಚಾ.
ಹಾಂ, ಹೆಂಗದ ಅಂತೇಳಿ ಯಾಕೆ ಗರೀಬರು ನೋಡಿದ್ರೆ ಮಾತೇನ್ರಿ ಸರ್ ಇದು ಅವ್ರಿಗೆ?
ನಿನ್ನೆ ಪಿ ಡಿ ಅವ್ರ ಬಲ್ಲಿಗೆ ಹೋಗಿರ?
ಇಲ್ಲ, ಪಿ ಡಿ ಅವರಿಗೆ ಮೊದಲು ಹೇಳ್ರಿ, ಮೊದಲು ಹೇಳಿದ್ರೆ ಭೀ ಇನ್ನೂ ಬರ್ತಾ ಇಲ್ಲ ಅವ್ರು.
ಹಾಂ ಹಾಂ ಇದೇ ಊರ್ದಾರೇನು ರೀ ಪಿ ಡಿ?
ಪಿ ಡಿ ಅವ್ರು ಭೀ ಇಲ್ಲೇ ಊರ್ದವ್ರೆ ಮತ್ತದು. ಹಾಂ, ಊರ್ದವ್ರೆ ಅದ, ಎಲ್ಲ ಊರ್ದವ್ರೆ ಆಗಿ ಭೀ ಮತ್ತಿದು ಇಷ್ಟು ಇದಾಗ್ಲತ್ತದ ನೋಡ್ರಿ. ಅಂದ್ರೆ ಏನ್ರ ಇವ್ರಿಗೆ ಮಾಡ್ಬೇಕಲ್ಲ ಸರ್ ಇದು.
ಅಚ್ಚಾ.
ಇದು ಏನಿಲ್ಲ ಸರ್, ಬೆಲ್ದಳರಿಗೆ ಬೆಲ್ದಳ ಸರಿಗೆ ಹೇಳ್ರಿ, ಬೆಲ್ದಳ ಸರೇ ಮ ಬಂದು ಪರಿಹಾರ ಮಾಡ್ಕೊಡ್ಬೇಕು.
ಹಾಂ
ಆ ಕಡೆ ಎಲ್ಲ ಗೋಡೆ ಎಲ್ಲ ಬಿದ್ದೋಗ್ಯದ. ಈಗ ನಮಗೆ ನೋಡ್ತಾ ನೋಡೋಕ್ಕಾಗ್ತಾ ಇಲ್ಲ ಇದು. ಇಂಥ ಊರಲ್ಲಿ ಇಂಥ ಪರಿಸ್ಥಿತಿ ಬರಬಾರ್ದು ಅಂತೇಳಿ.
ಹಾಂ.
ಒಮ್ಮೆ ಮೂರು ದಿವಸ ಸರ್ ಹೆಂಗೆ ಇರ್ತಾರ ಹಂಗೆ.
ತಮ್ಮ ಹೆಸರೇನು?
ರಾಹುಲ್ ಸರ್,
ಹಾಂ
ರಾಹುಲ್ ರೇಖೆ.
ಈಗ ಮಳೆಗೆಲ್ಲ ಬಿದ್ದದ, ಅವ್ರಿಗೆ ಎಲ್ಲ ಸ್ವಲ್ಪ ನೀರೆಲ್ಲ ಇದಾಗ್ಯಾವ, ಮನೆಗೆಲ್ಲ ಹುಗ್ಗ್ಯಾವ.
ಹಾಂ ಸರ್. ಹ್ಞೂ ಸರ್.
ಅವ್ರ ಬರ್ದಾಗ ಎಲ್ಲ ಈಗ ನಾನು ವಿ ಎ ಅವರಿಗೆಲ್ಲ ಫೋನ್ ಮಾತಾಡೀನಿ, ಅವ್ರಿಗೆ ಭೀ ಕರೆಸ್ತೀನಿ, ಎಲ್ಲರಿಗೆ ವಿಸಿಟ್ ಮಾಡಂತ ಹೇಳ್ತೀನಿ.
ಹಾಂ ಸರ್. ಹಾಂ ಹ್ಞೂ
ನಾನು ನಮ್ಮ ಹೈಯರ್ ಆಫೀಸರ್ ಅವ್ರಿಗೆ ಕಳಿಸ್ತೀನಿ. ಆಯಿತು, ಅವ್ರಿಗೆ ಒಂದು ಇರ್ಲಾಕೆ ವ್ಯವಸ್ಥೆ ಮಾಡಿ ಮಾಡ್ತೀವಿ
ಮಾಡ್ಕೊಡ್ತೀರಿ ಸರ್. ಸರ್, ಅದೇ ಇದ್ದ ಮೊದಲಿದ್ದಂಥ ಪಿ ಡಿ ಒ ಸಾಹೇಬರು ಎಲ್ಲ ಜನಗಳ ಬಳಿ ಒಂದೊಂದು ಸಾವಿರ ರೂಪಾಯಿ ತೊಗೊಂಡು ಫೋಟೋ ಹೊಡ್ಕೊಂಡು ಹೋಗ್ಯಾರಂತ ಹೇಳ್ತಾಯಿದ್ರು. ಪಾಪ ಎಲ್ಲ ದುಃಖದಿಂದ ಹೇಳ್ತಾಯಿದ್ರು. ಯಾಕಂದ್ರೆ ಮನೆ ಸ್ಯಾಂಕ್ಷನ್ ಆಗ್ಯದ ಅಂತ ಹೇಳಿ ಸುಳ್ಳು ಸುಳ್ಳು ಒಂದು ಜಿ ಪಿ ಎಸ್ ಮಾಡಿದೆ ಅಂತ ಹೇಳಿ ಒಂದೊಂದು ಸಾವಿರ ರೂಪಾಯಿ ತೊಗೊಂಡು ಹೋಗ್ಯಾರಂತ ಸರ್.
ಸರ್. ಈಗ ನಾವು ಅವ್ರದ್ದು ಬೇರೆದಾಗ ನಾ ಹೆಂಗೆ ಹೇಳಕ್ಕೆ ಬರ್ತದೆ?
ಇಲ್ಲಿಲ್ಲ, ಅವ್ರು ಇಲ್ಲಿನ ಜನಗಳು ಹೇಳ್ತಾ ಇದ್ದಾರೆ, ತಾವು ಬಂದು ಥೋಡೆ ದಿವಸ ಆಯ್ತಂತ. ಮತ್ತು ಇದು ನಿಮ್ಮದು ನಿಮ್ಮ ಊರೇ ಇದು, ಸ್ವಲ್ಪ ಇಲ್ಲಿನ ಜನಗಳಿಗೆ ಏನು ಇದು ಮಾಡ್ತೀರಿ ನೋಡಿ ಸರ್.
ಹೌದು ಸರ್, ಅದರ ವ್ಯವಸ್ಥೆ ಮಾಡ್ತೀವಿ.
ಅದು ಮಾಡಿರಿ ಸರ್. ಸ್ವಲ್ಪ ನಾಲಿ ಸ ಭಾಳ ಚರಂಡಿ ಇದೆ ನೋಡಿರಿ.
ಹೇಳಿದೆ ಸರ್, ಈಗ ಹೇಳಕ್ಕೆ ಹಚ್ಚಿನ ಆಲ್ರೆಡಿ ಆಗಿ.
ಹಾಂ,
ಅದು ಮತ್ತೆ ಭೀ ಆದಷ್ಟು ಮಟ್ಟಿಗೆ ಎಲ್ಲ ಜರ ಕಡೆಯಿಂದ ಕಡೆ ಹೋಗಪ್ಲೆ ಮಾಡ್ಕೊಡ್ತೀನಿ.
ನಾಲಿ ಕ್ಲಿಯರ್ ಮಾಡ್ತೀರಾ?
ಹೌದು ಸರ್.
ತಮ್ಮ ಹೆಸರು?
ಹನುಮಂತ್ ಅಂತ, ಹನುಮಂತ್. ಹನುಮಂತ್.
ಹಾಂ,
ನಮ್ಮ ಊರಿಗೆ ನ್ಯೂಸರ್ ಪ್ರೆಸರ್ ಬಂದ ಬೀದರ್ ಶಕ್ತಿ ಬೀದರ್ ಕ್ರಾಂತಿ ಅವ್ರು ಬಂದ ಕೂಡಲೇ ಅವಾಗಿನ ಅವಾಗ ಇಮಿಡಿಯೇಟ್ ಕೆಲಸ ಮಾಡಕ್ಕೆ ಹಚ್ಚಾರ.
ಹಲೋ. ಹಾಂ,
ಜೆ ಸಿ ಬಿ ತರಿಸಿ ಮನೇಲೆಲ್ಲ ನೀರು ನಿಂತೀವಿ, ಎಲ್ಲ ಸಾಮಾನು ತೊಯ್ದು ಹೋಗಿವು. ಅವ್ರು ಊಟ ಮಾಡಂದ್ರು ಭೀ ಇಲ್ಲ, ಪರವಾಗಿಲ್ಲ, ಹಂಗೆ ನಿಂತು ಮಳೆಯಲ್ಲಿ ನಿಂತು ಪೂರಾ ಕೆಲಸ ವರ್ಕ್ ಮಾಡಿಸ್ತಾ ಇದ್ದಾರೆ.
ಇಲ್ಲಿ ಯಾಕಂದ್ರೆ ಮುಂಜಾನೆ ಸಾತಿಡ್ದು ಓಡಾಡ್ಯಾವ, ಒಬ್ಬ ಬಂದಿಲ್ಲ.
ಅವ್ರಿಗೆ ಧನ್ಯವಾದ.
ಧನ್ಯವಾದಗಳು ಧನ್ಯವಾದ.
ಬೀದರ್ ಶಕ್ತಿ ಬೀದರ್ ಕ್ರಾಂತಿ ನ್ಯೂಸಿನವ್ರು ಬಂದು ಎಲ್ಲ ಕ್ಲಾಸ ಕೆಲಸ ಎಲ್ಲ ಚಾಲು ಮಾಡಕ್ ಹಚ್ಚಾರ. ಅವ್ರು ಬಂದ ಕೆಲಸ ನಡೆದ ನಡ್ಲಕತ್ತದ ಎಲ್ಲ. ಈಗ ಮನೆ ಮುಂದೆ ಎಲ್ಲ ಜೆ ಸಿ ಬಿ ತಂದು ಎಲ್ಲ ಕೆಲಸ ಮಾಡಕ್ ಹತ್ತಾರ. ಅವ್ರಿಗೆ ಧನ್ಯವಾದಗಳು.
ಹೇಳಿ.
ಇದ್ದರು ಶಕ್ತಿ
ಬೀದರ್ ಶಕ್ತಿ ನ್ಯೂಸಿನವ್ರು ಬಂದಾರ, ಅವ್ರು ಬಂದಾಳಿಗೆ.
ಇದ್ದರು ಶಕ್ತಿ ನೀರಿನವ್ರು ಬಂದಾರ, ಎಲ್ಲ ಸಾಫ್ ಮಾಡ್ತಾರ, ಎಲ್ಲ ಕೆಲಸ ಹಚ್ಚಾರ, ಕೆಲಸ ನಡೆದದ. ಅವ್ರಿಗೆ ಧನ್ಯವಾದ.